ಪರಿಮಳ ಪೂರ್ಣ ಪಂಚಾದ್ರಿವಾಸ
ಅನ್ನದಾನ ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ವಿ.
ಶ್ರೀ ಗುರುಸ್ವಾಮಿ ಪೂಜ
ಸೊ ಅದಕ್ಕಾಗಿ ಈ ಅವಕಾಶ ನಮ್ಗೆ ಕೊಟ್ಟಿರೋದಕ್ಕೂ ತುಂಬ ಧನ್ಯವಾದಗಳು.
ಹುಲಿವಾ
ಭಗವಂತ ಇನ್ನೂ ಹೆಚ್ಚಿಗೆ ಮಾಡೋ ಅಂಥ ಶಕ್ತಿ ಕೊಡಲಿ.
ನೀನಪ್ಪ
ಇಲ್ಲಿ ಭಗವಂತನ ಪ್ರೇರೇಪಣೆ ಆಗಿರೋದ್ರಿಂದ ಇಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಅನ್ನದಾನ ಮಾಡಿಸೋರು.
ಆರಪ್ಪ.
ಕಾರ್ತಿಕ ಮಾಸ ಬಂತು ಅಂದ್ರೆ ಅದು ದಕ್ಷಿಣ ಭಾರತದ ಅತ್ಯಂತ ಶ್ರದ್ಧಾ ಕೇಂದ್ರ. ಅತ್ಯಂತ ಕಠಿಣವಾದಂತಹ ವ್ರತಗಳನ್ನ ಆಚರಿಸಿ ಭಕ್ತಾದಿಗಳು ಭಗವಂತನನ್ನ ಕಣ್ತುಂಬಿಕೊಳ್ಳೋಕೆ ಹೋಗ್ತಾರೆ. ಅದುವೇ ಹರಿಹರನ ಪುತ್ರ ಸ್ವಾಮಿ ಅಯ್ಯಪ್ಪನನ್ನ ಕಾಣಲು ಹೋಗ್ತಾರೆ. ಪಂಪಾ ನದಿಯ ತಟದಲ್ಲಿ ನೆಲೆಸಿರುವಂತಹ ಭಗವಂತನನ್ನ ಕಣ್ತುಂಬಿಕೊಳ್ಳಲು ದೇಶದಾದ್ಯಂತ ವಿವಿಧೆಡೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ಮಾಲಾಧಾರಿಗಳಾಗಿ ತೆರಳುತ್ತಾರೆ. ಕಲ್ಲು ಮುಳ್ಳುಗಳ ದಟ್ಟ ಕಾನನದ ನಡುವೆ ಭಗವಂತನನ್ನ ಕಣ್ತುಂಬಿಕೊಳ್ಳಲು ಕಠಿಣವಾದಂತಹ ವ್ರತಗಳನ್ನ ಆಚರಿಸಿಕೊಂಡು ಹೋಗ್ತಾರೆ. ಅದುವೇ ಶಬರಿಮಲೆ ಸ್ವಾಮಿ ಅಯ್ಯಪ್ಪ. ಕೇರಳದಲ್ಲಿನ ಈ ಒಂದು ಶ್ರೀ ಕ್ಷೇತ್ರ ದೇವರ ನಾಡು ಅಂತ ಖ್ಯಾತಿ ಗಳಿಸಿರುವಂತಹ ಕೇರಳದಲ್ಲಿ ಈ ಒಂದು ಶಬರಿಮಲೆ ಸ್ವಾಮಿ ಅಯ್ಯಪ್ಪನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಹೋಗ್ತಾರೆ. ಅಂತೆಯೇ ಆನೇಕಲ್ ತಾಲೂಕಿನ ಶಬರಿಮಲೆ ಅಂತಲೇ ಖ್ಯಾತಿ ಗಳಿಸಿರುವಂತಹ ಉಸ್ಕೂರಿಗೆ ಸಮೀಪವಿರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನಿತ್ಯವೂ ಅದು ಕಾರ್ತಿಕ ಮಾಸದಲ್ಲಿ ವಿಶೇಷವಾದಂತಹ ಪೂಜೆಗಳು ಹಾಗೆಯೇ ಅನ್ನ ದಾಸೋಹಗಳು ನಡೆಯುತ್ತವೆ. ಭಕ್ತಾದಿಗಳೇ ಸ್ವಯಂ ಪ್ರೇರಿತರಾಗಿ ಬಂದು ಈ ಒಂದು ಅನ್ನ ದಾಸೋಹವನ್ನ ನಡೆಸ್ಕೊಡ್ತಾರೆ. ಇದು ಇಲ್ಲಿನ ವಿಶೇಷವಾಗಿರುತ್ತದೆ. ಪ್ರತಿ ವರ್ಷ ನಲವತ್ತೊಂದು ದಿನಗಳ ಕಾಲ ಅನ್ನ ದಾಸೋಹ ಕಾರ್ಯಕ್ರಮ ನಡೀತಿತ್ತು. ಆದ್ರೆ ಈ ಬಾರಿ ಅರವತ್ತು ದಿನಗಳ ಕಾಲ ಅನ್ನ ದಾಸೋಹ ಕಾರ್ಯಕ್ರಮ ನಡೆಯುತ್ತಿದೆ. ಡಿಸೆಂಬರ್ ಐದರಂದು ಅಬುಲ ಸಂಸ್ಥೆಯವರು ಈ ಒಂದು ಅನ್ನ ದಾಸೋಹ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದರು. ಹಾಗೂ ಸದಾ ಸುಖಿ ಭವಂತು ಸಂಸ್ಥೆಯಿಂದಲೂ ಕೂಡ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡ್ತಾ ಈ ಒಂದು ವಿಶೇಷವಾದಂತಹ ಪೂಜೆಗಳು ನಡೆಯುವ ಬಗೆಯ ಬಗ್ಗೆ ಭಕ್ತಾದಿಗಳು ಏನ್ ತಿಳಿಸ್ತಾರೆ ಅನ್ನೋದನ್ನು ಕೂಡ ನೋಡೋಣ ಬನ್ನಿ.
ಓಂ ಶ್ರೀ ಸ್ವಾಮಿಯೇ ಕನ್ನಿಮೂಲ പതിനെട്ടാം പടിക്കധിപനേ അന്നദാന പ്രഭുവേ അനാഥ രക്ഷകനേ ആപദ് ബാന്ധവനേ നെയ്യഭിഷേക പ്രിയനേ കർപ്പൂര പ്രിയ ಅಯ್ಯಪ್ಪ ಅಯ್ಯಪ್ಪ ಶರಣಯ್ಯಪ್ಪ.
ಹೌದು, ಸದಾ ಸುಖಿ ಭವಂತು. ಹಾಗೆ ಹಬ್ಯುಲಸ್ ಸಂಸ್ಥೆಯವರು ಈ ಒಂದು ಅನ್ನದಾಸೋಹ ಕಾರ್ಯಕ್ರಮವನ್ನ ಶ್ರೀ ಧರ್ಮಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ಏರ್ಪಡಿಸಿದ್ದರು. ಸುತ್ತಮುತ್ತಲಿನಿಂದ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಈ ಒಂದು ವಿಶೇಷವಾದಂತಹ ಪೂಜೆಯಲ್ಲಿ ಭಾಗವಹಿಸಿದ್ದರು. ಸತ್ಯಾನಂದ ಸರಸ್ವತಿ ಫೌಂಡೇಶನ್ ವತಿಯಿಂದ ಈ ಒಂದು ದೇಗುಲ ನಿರ್ವಹಣೆಯಾಗುತ್ತಿದೆ. ಪ್ರತಿನಿತ್ಯ ಅಪಾರ ಸಂಖ್ಯೆಯಲ್ಲಿನ ಭಕ್ತಾದಿಗಳು ಬಂದು ಭಗವಂತನ ಈ ಒಂದು ಭಜನೆಯ ಕಾರ್ಯಕ್ರಮದಲ್ಲಿ, ವಿಶೇಷವಾದಂತಹ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಭಕ್ತಾದಿಗಳೇ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಟೆಂಪಲ್ಗೆ ನಾವು ಬರ್ತಾ ಇರೋದು ಒಂದು ಮೂರು ವರ್ಷದಿಂದ ಬರ್ತಾ ಇದ್ವಿ. ಅನ್ನದಾನ ಒಂದು ಎರಡು ವರ್ಷದಿಂದ ಮಾಡ್ತಾ ಇದ್ವಿ. ಎವ್ರಿ ಡೇ ಯಾರಾದ್ರು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಹೇಳ್ತಾಯಿದ್ರು. ನಾವು ನಮ್ಮ ನಮಗೆ ಎಷ್ಟಾಗುತ್ತೆ ಅಷ್ಟು ಮಾಡೋಣ ಅಂದ್ಬಿಟ್ಟು ಒಂದು ದಿವಸ ನಮ್ಮವ್ರು ಹೇಳಿದ್ರು ಹಿಂಗೆ ಮಾಡೋಕೆ ಹೇಳಿ. ಸೊ ಅದಕ್ಕಾಗಿ ಈ ಅವಕಾಶ ನಮ್ಗೆ ಕೊಟ್ಟಿರೋದಕ್ಕೂ ತುಂಬ ಧನ್ಯವಾದಗಳು ಹೇಳ್ ಹೇಳ್ಕೊತಾ ಇದ್ದೀನಿ ನಮ್ಮ ಸ್ವಾಮಿಯವ್ರಿಗೆ. ಸೊ ಈ ಟೆಂಪಲ್ಗೆ ಪ್ರತಿದಿನ ಈ ಶಬರಿಮಲೆ ಟೈಮಲ್ಲಿ ಪ್ರತಿದಿನ ಇವ್ರಿಗೆ ಅನ್ನದಾನ ಮಾಡೋದು ಎಷ್ಟೋ ಜನಕ್ಕೆ ಚೆನ್ನಾಗಿ ಆಗ್ತದೆ, ಊಟ ಆಗ್ತದೆ ನಲ್ಗಡೆ ಅವರು ಇದಾಗ್ತದೆ. So thank you.
ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ನಮ್ಮ ಹೆಸರು ರಮೇಶ್ ಅಂತ. ಸ್ವಾಮಿ, ಇಲ್ಲಿ ಧರ್ಮಶಾಸ್ತ್ರಗಿರಿ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಹುಸ್ಕೂರಲ್ಲಿ ಇಷ್ಟು ದಿವಸ ಈ ವರ್ಷ ಸ ಭಕ್ತಾದಿಗಳು ಒತ್ತಾಯ ಮೇರೆಗೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹದಿನಾಲ್ಕನೇ ತಾರೀಕು ಜನವರಿ ಹದಿನಾಲ್ಕು ತಾರೀಕುವರೆಗೂ ನಿತ್ಯ ಅನ್ನದಾನ ಮೂರು ಹೊತ್ತು ನಿತ್ಯ ಅನ್ನದಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಗವಂತ ನಡೀತಿದೆ. ಭಗವಂತ ಇನ್ನೂ ಹೆಚ್ಚಿಗೆ ಮಾಡೋವಂಥ ಶಕ್ತಿ ಕೊಡಲಿ. ಆಗ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇದಕ್ಕೆಲ್ಲ ಬಂದು ಆ ಪ್ರಸಾದ ಸ್ವೀಕರಿಸಿ, ಹಾಗೂ ನಿಮ್ಮ ಕೈಯಲ್ಲಿ ಆದಂಥ ಭಗವಂತ ನನಗೆ ಕೊಡಲೇಬೇಕಂತ ಏನು ಕೇಳಿಲ್ಲ, ನೀವು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಬಂದು ಅವನ ಕೃಪೆಗೆ ಪಾತ್ರರಾದರೆ ಆ ಭಗವಂತನ ಅನುಗ್ರಹ ನಿಮಗೂ ಸಿಗಲಿ ಅಂತೇಳಿ ನಾವು.
ಇಲ್ಲಿ ನಮ್ಮ ಹುಸ್ಕೂರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಓಪನ್ ಆಗಿ ಸುಮಾರು ವರ್ಷಗಳು ಕಳೆದಿದೆ. ಇಷ್ಟು ದಿನವೂ ಇಲ್ಲಿ ಜನವರಿ ಹದಿನಾಲ್ಕನೇ ತಾರೀಕುವರೆಗೂ ಅನ್ನದಾನ ಮಾಡ್ತಾ ಇರಲಿಲ್ಲ. ಯಾಕಂದರೆ ಅವರು ಮಂಡಲ ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಮುಗಿದ ಮೇಲೆ ಅಲ್ಲಿಗೆ ನಿಲ್ಲಿಸ್ತಾಯಿದ್ರು. ಈಗ ಏನಾಗಿದೆ, ಭಕ್ತಾದಿಗಳ ಸಂಖ್ಯೆ ದಿನೇ ದಿನೇ ವರ್ಷ ವರ್ಷ ಪ್ರತಿ ವರ್ಷ ಜಾಸ್ತಿ ಹೆಚ್ಚು ಹೆಚ್ಚು ಬರ್ತಾರಿಂದ ನಾವೆಲ್ಲ ಸ್ವಾಮಿಗಳೆಲ್ಲ ಸೇರಿ ಇಲ್ಲಿ ಒಂದು ನಿರ್ಣಯ ತಗೊಂಡು ಹದಿನೆಂಟನೇ ತಾರೀಕುವರೆಗೂ ಹಾಕಬೇಕು ಅಂತ ಹೇಳಿದ್ವಿ. ಹದಿನೈದನೇ ತಾರೀಕುವರೆಗೂ ಜ್ಯೋತಿ ಆಗೋವರೆಗೂ ಅನ್ನದಾನ ನಡೆಯುವಂತೆ ಇಲ್ಲಿ ಭಗವಂತನ ಪ್ರೇರೇಪಣೆ ಆಗಿರೋದ್ರಿಂದ ಇಲ್ಲಿ ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳು ಅನ್ನದಾನ ಮಾಡಿಸೋರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇನ್ನೂ ಹೆಚ್ಚು ಹೆಚ್ಚು ಸೇವೆಗಳನ್ನು ಸಲ್ಲಿಸಬೇಕು ಅಂತ ನಾನು ಅಯ್ಯಪ್ಪ ಸ್ವಾಮಿನಲ್ಲಿ ಕೇಳ್ಕೊಳ್ಳೋದು ಇಷ್ಟೇ. ಇರುಮುಡಿಗಳು ಮತ್ತು ಎಷ್ಟೋ ಸ್ವಾಮಿಗಳು ಬಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಈ ಹುಸ್ಕೂರು ದೇವಸ್ಥಾನ ಇಲ್ಲಿದೆ ಅಂದರೆ ಎಂಥವರು ಸಹ ಅಲ್ಲಿ ಮಧ್ಯಾಹ್ನ ಟೈಮಿಗೆ ಅಟ್ಲೀಸ್ಟ್ ಒಂದು ವ್ರತ ಇರ್ತಾರೆ. ಆ ಒಂದೊತ್ತು ಊಟಕ್ಕಾದರೂ ನಾವು ಇಲ್ಲಿ ಬರಬೇಕು ಅಂತ ಇಚ್ಛೆ ಪಟ್ಟು ಬಂದು ಅನ್ನದಾನ ತಗೊಳ್ಳೋರು ಮತ್ತು ಅದಕ್ಕೆ ಹರಸ್ಬಿಟ್ಟು ಹೋಗ್ತಾರೆ, ಅನ್ನದಾತ ಸುಖೀಭವ ಅಂತ. ಅದಕ್ಕೆ ಈ ಹುಸ್ಕೂರು ಕ್ಷೇತ್ರ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ, ದೇವರ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ನಾವು ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡ್ಕೊತೀನಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ.
ಒಟ್ನಲ್ಲಿ ಹುಸ್ಕೂರಿಗೆ ಸಮೀಪ ಇರುವಂತಹ ಶ್ರೀ ಧರ್ಮ ಶಾಸ್ತಾಗಿರಿ ಅಯ್ಯಪ್ಪ ಸ್ವಾಮಿಯ ದೇಗುಲದಲ್ಲಿ ನಿತ್ಯವೂ ಕೂಡ ಅದರಲ್ಲೂ ಕಾರ್ತೀಕ ಮಾಸದಲ್ಲಿ ಏನು ಮಂಡಲ ಪೂಜೆ ನಡೆಯುತ್ತದೆ. ಆ ಒಂದು ಮಂಡಲ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ.